ಇವತ್ತು ಪತ್ರಿಕಾಗೋಷ್ಠಿಯ ವಿಷಯ, ಇವತ್ತು ರಾಜ್ಯ ಸರ್ಕಾರ ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ 12,000 ಎಕರೆ ಹಿಂಗಾರಿ ಋತುವಿನಲ್ಲಿ ಈರುಳ್ಳಿ ಬೆಳೆದಿದ್ದು, ಇವತ್ತು ಶೀತದಿಂದ ಸಂಪೂರ್ಣ ಈರುಳ್ಳಿ ನಾಶ ಆಗ್ತಾಯಿದೆ. ಇದಕ್ಕೆ ತೋಟಗಾರಿಕೆ ಇಲಾಖೆಯವರು ಮತ್ತು ತಜ್ಞರನ್ನು ಕರೆಸಿ ಸಂಪೂರ್ಣ ರೈತರಿಗೆ ಒಂದು ಮಾಹಿತಿ ಕೊಡಿಸ್ಬೇಕು. ಮತ್ತು ಸೂಕ್ತವಾದ GPS GPRS ಮಾಡಿ ಸಮೀಕ್ಷೆ ನಡೆಸಿ ಸೂಕ್ತ ಪರಿಹಾರ ರೈತರಿಗೆ ಸೂಕ್ತ ಪರಿಹಾರ ಕೊಡಬೇಕಂತಂದು ಈ ಮೂಲಕ ನಾನು ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಪತ್ರಿಕಾಗೋಷ್ಠಿಯ ವಿಷಯ, ಇವತ್ತು ರಾಜ್ಯ ಸರ್ಕಾರ ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ 12,000 ಎಕರೆ ಹಿಂಗಾರಿ ಋತುವಿನಲ್ಲಿ ಈರುಳ್ಳಿ ಬೆಳೆದಿದ್ದು, ಇವತ್ತು ಶೀತದಿಂದ ಸಂಪೂರ್ಣ ಈರುಳ್ಳಿ ನಾಶ ಆಗ್ತಾಯಿದೆ. ಇದಕ್ಕೆ ತೋಟಗಾರಿಕೆ ಇಲಾಖೆಯವರು ಮತ್ತು ತಜ್ಞರನ್ನು ಕರೆಸಿ ಸಂಪೂರ್ಣ ರೈತರಿಗೆ ಒಂದು ಮಾಹಿತಿ ಕೊಡಿಸ್ಬೇಕು. ಮತ್ತು ಸೂಕ್ತವಾದ GPS GPRS ಮಾಡಿ ಸಮೀಕ್ಷೆ ನಡೆಸಿ ಸೂಕ್ತ ಪರಿಹಾರ ರೈತರಿಗೆ ಸೂಕ್ತ ಪರಿಹಾರ ಕೊಡಬೇಕಂತಂದು ಈ ಮೂಲಕ ನಾನು ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ರೈತ.